ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ರವರಿಂದ ವಿತರಣೆಯಾದ 2024-25ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಗಣಿತ ವಿಷಯದ 4 ಮತ್ತು 5 ಅಂಕಗಳಿಗೆ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಿಂದ ನಾವು ಚರ್ಚೆ ಮಾಡೋಣ. ಮೊದಲಿಗೆ 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ. ಇದು ಕಂಪಲ್ಸರಿ ಕ್ವಶನ್ ಆಗಿರುತ್ತೆ ನಿಮಗೆ. ಸೊ ಎರಡು ಸಮೀಕರಣವನ್ನು ಕೊಟ್ಟಿರ್ತಾರೆ, ಜೋಡಿ ರೇಖಾತ್ಮಕ ಸಮೀಕರಣ. ಸೊ ಇದನ್ನು ನಾವೀಗ ನಕ್ಷಾ ವಿಧಾನದಿಂದ ಬಿಡಿಸ್ಬೇಕು. ಮೊದಲಿಗೆ ನಾವೇನು ಮಾಡೋಣ, ಎಕ್ಸ್ ಮತ್ತು ಎಕ್ಸ್ ಬೆಲೆಗಳಿಗೆ ವಾಯ್ ಬೆಲೆಯನ್ನು ಕಂಡುಕೊಳ್ಳುವ. ಹಾಗಾಗಿ ನಾನು ಏನು ಮಾಡ್ತೀನಿ, ವಾಯ್ ಬೆಲೆ ಬೇಕು, ಎಕ್ಸ್ನ ಬೆಲೆ ಹಾಕಿಬಿಟ್ಟು ವಾಯ್ನ ಬೆಲೆಯನ್ನು ತಗೊಳ್ಳಿಕ್ಕೆ ಈಸಿ ಆಗಲಿ ಅಂದ್ಕೊಂಡು ವಾಯನ್ನು ವಾಯ್ ರೂಪದಲ್ಲಿ ಬರ್ಕೋತೀನಿ ನೋಡಿ. ಇದು ವಾಯ್ ಈಕ್ವಲ್ ಟು ಎಕ್ಸ್ ಆ ಕಡೆ ಹೋಯಿತು, ಪ್ಲಸ್ ಎಕ್ಸ್ ಆ ಕಡೆ ಹೋದರೆ ಮೈನಸ್ ಎಕ್ಸ್ ಆಗಿತ್ತು. ಸೊ ಈಗ ನಾನು ಕೋಷ್ಟಕವನ್ನು ಹಾಕೋತೀನಿ. ಇಲ್ಲಿ ಎಕ್ಸ್ನ ಬೆಲೆ 0 ತಗೋತೀನಿ ನೋಡಿ. ಎಕ್ಸ್ನ ಬೆಲೆ 0 ತಗೊಂಡ್ರೆ ವಾಯ್ನ ಬೆಲೆ 6 ಬರ್ತಾ ಇದೆ, ಬರ್ದೆ. ಸೊ ವಾಯ್ನ ಬೆಲೆ 0 ತಗೋತಾ ಇದ್ದೀನಿ, ಎಕ್ಸ್ನ ಬೆಲೆ 6 ಬಂತು. ಸೊ ಇಲ್ಲಿಗೆ ನಮಗೆ ಈಸಿಲಿ ಎರಡು ಬಿಂದುಗಳು ಸಿಕ್ತು. ಸೊ ಆ ಬಿಂದುಗಳಿಗೆ ಹೆಸರನ್ನು ಕೊಡ್ತಾ ಇದ್ದೀನಿ, ಎ ಮತ್ತು ಬಿ ಅಂತ. ಇನ್ನು ಎರಡನೇ ಸಮೀಕರಣ ತಗೋತಾ ಇದ್ದೀನಿ, ಅದನ್ನು ವಾಯ್ ರೂಪದಲ್ಲಿ ಬರ್ಕೋತಾ ಇದ್ದೀನಿ. ವಾಯ್ ರೂಪದಲ್ಲಿ ಬರೀದ್ರೆ ಏನು ಮಾಡಿದೆ, ವಾಯ್ ಬರಬರ್ 10 ಮೈನಸ್ 2x. So ಇದಕ್ಕೂ ಸಹ ಒಂದು ಕೋಷ್ಟಕವನ್ನು ಹೇಳ್ಕೋತೀನಿ. ಸೊ ಇಲ್ಲಿ ಎಕ್ಸ್ನ ಬೆಲೆ 0 ತಗೊಂಡೆ, ವಾಯ್ ಬೆಲೆ 10 ಬಂತು. ವಾಯ್ನ ಬೆಲೆ 0 ತಗೊಂಡೆ, ಎಕ್ಸ್ ಬೆಲೆ 5 ಬರ್ತಾ ಇದೆ. ಸೊ ಇಲ್ಲಿಗೆ ಇವೆರಡು ಬಿಂದುಗಳು ಸಿಕ್ತು, ಪಿ ಮತ್ತು ಕ್ಯೂ. ಇಲ್ಲಿ ಎ ಬಿಂದುವಿನ ನಿರ್ದೇಶಾಂಕಗಳು ಯಾವ್ಯಾವುದು, 0 ಮತ್ತು 6. ಬಿ ಬಿಂದುವಿನ ನಿರ್ದೇಶಾಂಕಗಳು 6 ಮತ್ತು 0. ಹಾಗೆ ಪಿ ಬಿಂದುವಿನ ನಿರ್ದೇಶಾಂಕಗಳು 0 ಮತ್ತು 10, ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು 5 ಮತ್ತು 0. ಈಗ ನಾವು ಗ್ರಾಫ್ ಬಿಡಿಸೋಣ. ಮೊದಲಿಗೆ ಗ್ರಾಫಲ್ಲಿ ನಾನು ಎಕ್ಸ್ ಅಕ್ಷದಲ್ಲಿ 1 ಸೆಂಟಿಮೀಟರ್ ಬರಬರ್ 1 ಮಾನವನ್ನು ಅಳತೆಯಾಗಿ ತಗೊಂಡಿದ್ದೇನೆ. ವಾಯ್ ಅಕ್ಷದಲ್ಲಿ 1 ಸೆಂಟಿಮೀಟರ್ ಬರಬರ್ 1 ಮಾನವಾಗಿ ಅಳತೆಯನ್ನು ತಗೊಂಡಿದ್ದೇನೆ. ನನಗೆ ಇಲ್ಲಿ ಮೈನಸ್ ಚಿಹ್ನೆಯ ಅಕ್ಷದಲ್ಲಿ ಅವಶ್ಯಕತೆ ಇಲ್ಲ, ಹಾಗಾಗಿ ನಾನು ನಕ್ಷೆಯನ್ನು ಈ ರೀತಿ ಬಿಡಿಸ್ಕೊಂಡಿದ್ದೇನೆ. ಮೊದಲಿಗೆ ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಪಾಯಿಂಟ್ ಎ ಎಕ್ಸ್ ಅಕ್ಷ 0, ವಾಯ್ ಅಕ್ಷ 6, ಪಾಯಿಂಟ್ ಬಿ 6 0. ಸೊ ಮೊದಲಿಗೆ ನಾನು ಎಕ್ಸ್ ಅಕ್ಷದಲ್ಲಿ 0 ಇದೆ, ವಾಯ್ ಅಕ್ಷದಲ್ಲಿ 6 ಇದೆ, ಹಾಗಾಗಿ 0 ಎ ಬಿಂದುವನ್ನು ಗುರುತಿಸ್ಕೊಂಡಿದ್ದೀನಿ ನೋಡಿ.
ಹಾಗೆ ಬಿ ಬಿಂದುವನ್ನು ಗುರುತಿಸ್ತಾ ಇದ್ದೀನಿ ಈಗ. ನೋಡಿ, ಬಿ ಬಿಂದು ಗುರುತಿಸ್ತಾ ಇದ್ದೀನಿ. ಬಿ 6 0. ನೋಡಿ, 6 0. ಹಾಗಾಗಿ ಎ ಬಿ ಬಿಂದುವನ್ನು ಗುರುತಿಸ್ತಾ ಇದ್ದೀನಿ. ಈಗ ನನಗೆ ಈ ಒಂದು ಸಮೀಕರಣದ ನಕ್ಷೆ ರೇಖೆಯನ್ನು ಎಳೆಯೋಣ. ರೇಖಾತ್ಮಕ ಸಮೀಕರಣ ರೇಖೆಯನ್ನು ಎಳಿತಾ ಇದ್ದೀನಿ ಈಗ ನೋಡಿ. ಹಾಗಾಗಿ ಈ ರೇಖೆ ಯಾವ ಸಮೀಕರಣದ್ದು? ಎಕ್ಸ್ ಪ್ಲಸ್ ವೈ ಬರೋಬರ್ 6 ಈ ಸಮೀಕರಣದ ರೇಖೆಯಾಗಿದೆ. ಈಗ ಎರಡನೇ ಕೋಷ್ಟಕಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಎಕ್ಸ್ನ ಬೆಲೆ 0 ಮತ್ತು 10. ಸೊ ಗುರುತಿಸ್ತಾ ಇದ್ದೀನಿ ನೋಡಿ, 0 ಮತ್ತು 10, ಪಿ ಬಿಂದು 0 10 ಅಂತ ಗುರುತಿಸ್ಕೊಂಡೆ. ಹಾಗೆ ಇನ್ನೊಂದು ಬಿಂದು 5 ಮತ್ತು 0ಯನ್ನು ಕ್ಯೂ ಆಗಿ ಇಲ್ಲಿ ಗುರುತಿಸ್ತಾ ಇದ್ದೀನಿ, 5 ಮತ್ತು 0. ಈಗ ನಮಗೆ ಬಿಂದುಗಳು ಸಿಕ್ತು. ರೇಖೆ ಎಳಿತಾ ಇದ್ದೀನಿ ಈಗ, ರೇಖೆ ಎಳೆದೆ. ಸೊ ಇವೆರಡೂ ರೇಖೆಗಳು ಈ ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಹಾಗಾಗಿ ಪರಿಹಾರ ಏನು ಬಂತು? ಎಕ್ಸ್ ಬರಬರ್ 4, ವೈ ಬರಬರ್ 2. ಬಂದಂತಹ ಪರಿಹಾರವನ್ನು ನಾವು ಒಮ್ಮೆ ಚೆಕ್ ಮಾಡಿ ನೋಡೋಣ. ಎಕ್ಸ್ ಬರಬರ್ 4 ಪ್ಲಸ್ 2 ಕೂಡಿಸಿದಾಗ 6 ಬರ್ತಾ ಇದೆ. ಹಾಗಾದರೆ ನಮ್ಮ ಉತ್ತರ ಸರಿಯಾಗಿದೆ. ಹಾಗಾಗಿ ನಕ್ಷಾ ವಿಧಾನದಲ್ಲಿ ಪರಿಹಾರ ಏನು ಬಂತಲ್ವಾ, ಇದನ್ನು ಈ ರೀತಿ ಬಾಕ್ಸಲ್ಲಿ ತೋರಿಸಿ ಇಟ್ಟರೆ ನಿಮಗೆ 4ಕ್ಕೆ 4 ಅಂಕಗಳು ಸಿಗುತ್ತೆ. ಮುಂದಿನ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯ 11ನೇ ಮತ್ತು 8ನೇ ಪದಗಳ ಅನುಪಾತ 3:2 ಆಗಿದೆ. ಈ ಶ್ರೇಣಿಯ ಮೊದಲ 5 ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತದ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಮೊದಲಿಗೆ ಸಮಾಂತರ ಶ್ರೇಣಿ ಸಮಸ್ಯೆಯನ್ನು ಬಿಡಿಸುವಾಗ ಏನು ಕೊಟ್ಟಿದ್ದಾರಲ್ಲ ಅದನ್ನು ಬರ್ಕೊಬಿಡಬೇಕು. ಅದನ್ನು ಬರ್ಕೊಂಡ್ರೆ ನಮಗೆ ಇನ್ನೇನು ಮಾಡ್ಬೋದು ಅಂತ ವಿಚಾರ ಮಾಡಲಿಕ್ಕಾಗತ್ತೆ. ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ, 11ನೇ ಮತ್ತು 8ನೇ ಪದಗಳ ಅನುಪಾತ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮೊದಲಿಗೆ ಅನುಪಾತವನ್ನು ಬರ್ಕೊಳ್ಳೋಣ. 11ನೇ ಪದ ಮತ್ತು 8ನೇ ಪದ 3:2 ಅಂತ ಕೊಟ್ಟಿದ್ರು, 3 2 ಅಂಶ ಅಂತ ಬರ್ಕೊಂಡೆ. ಹಾಗಾಗಿ ಈಗ ಸಾಮಾನ್ಯ ರೂಪದಲ್ಲಿ ಬರೀತಾ ಇದ್ದೀನಿ. ಎ 11 ಸಾಮಾನ್ಯ ರೂಪದಲ್ಲಿ ಬರೆದಾಗ ಎ ಪ್ಲಸ್ 10 ಡಿ ಆಯಿತು. ಎ 8 ಸಾಮಾನ್ಯ ರೂಪದಲ್ಲಿ ಬರೆದಾಗ ಎ ಪ್ಲಸ್ 7 ಡಿ. ಸೊ ಇಲ್ಲಿ ನಾನು ಓರೆ ಗುಣಾಕಾರ ಮಾಡ್ತಾ ಇದ್ದೀನಿ. 2 ಮೇಲ್ಗಡೆ ಹೋಗುತ್ತೆ, ಇದು ಈ ಕಡೆ ಬರುತ್ತೆ. ಸೊ 2 ಗುಣಾಕಾರ ಮಾಡಿದಾಗ ಮೈನಸ್ ಎ ಬರಬರ್ ಡಿ ಬಂತು, ಅಥವಾ ಎ ಬರಬರ್ ಮೈನಸ್ ಡಿ ಅಂತ ಬರೀಬೋದು. ಈಗ ನಾ ಏನು ಮಾಡ್ತಾ ಇದ್ದೀನಿ, ಏನು ಕಂಡುಹಿಡಿ ಅಂತ ಕೊಟ್ಟಿದ್ದಾರಲ್ವ ಅದನ್ನು ತಗೋತಾ ಇದ್ದೀನಿ. ಎಸ್ 5 ಬಾಗಿಸು ಎಸ್ 21. ಸೊ ಎಸ್ ಎನ್ ಸೂತ್ರ ನಮ್ಗೆ ಗೊತ್ತಿದೆ. S N equal to N ಬಾಗಿಸು 2 bracket 2a plus bracket n minus 1 bracket close d. So ಇದು ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಹಾಕ್ತಾ ಇದ್ದೀನಿ. ಎನ್ನ ಬೆಲೆಯನ್ನು 5 ಅಂತ ಹಾಕ್ಬೋದು, ಎ ಇದ್ದಲ್ಲಿ ಮೈನಸ್ ಡಿ ಅಂತ ಹಾಕೋಬೋದು. ಸೊ ನಾನು ಹಾಕ್ಬಿಟ್ಟು ಇವನ್ನೆಲ್ಲವನ್ನು ಸುಲಭ ರೂಪಕ್ಕೆ ತಂದೆ. ಸೊ ಇಲ್ಲಿ ಏನಾಯಿತು, ಕಳೆದಾಗ ಇಲ್ಲಿ ಡಿ ಡಿ ಕ್ಯಾನ್ಸಲ್ ಆಯಿತು. ಎ ಬೆಲೆಯನ್ನು ಹಾಕಿದೆ ನೋಡಿ, ಎ ಇದ್ದಲ್ಲಿ ಮೈನಸ್ ಡಿ ಹಾಕಿದ್ದೀನಿ. ಹಾಗಾಗಿ ನಮಗೆ ಅನುಪಾತ ಬರ್ತಾ ಇದೆ ಎಸ್ 5 ಅನುಪಾತ ಎಸ್ 21 ಬರೋಬರ್ 5:189 ಬರ್ತಾ ಇದೆ.
ಸೊ ಇದೇ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡು ತ್ರಿಭುಜಗಳಲ್ಲಿ 4 ಅಂಕದ ಪ್ರಮೇಯ. ಈ ಒಂದು ಪ್ರಮೇಯದ 4 ಅಂಕಕ್ಕೆ ಕಂಪಲ್ಸರಿ ಬಿದ್ದೇ ಬೀಳುತ್ತೆ. ಒಟ್ಟು 4 ಪ್ರಮೇಯಗಳಿವೆ. 4ರಲ್ಲಿ ಯಾವುದಾದ್ರೂ ಒಂದು ಪ್ರಮೇಯವನ್ನು 4 ಅಂಕಗಳಿಗೆ ಕೇಳೇ ಕೇಳುತ್ತಾರೆ. ಹಾಗಾದ್ರೆ ಇಲ್ಲಿ ಕೊಟ್ಟಿರೋ ಪ್ರಮೇಯ ಯಾವುದು? ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ, ಆದ್ದರಿಂದ ಆ ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ. ಹಾಗಾಗಿ ಇದು ಕೋಕೋ ನಿರ್ಧಾರಕ ಗುಣ, ಸಮರೂಪತೆ ನಿರ್ಧಾರಕ ಗುಣ ಪ್ರಮೇಯವಾಗಿದೆ. ಮೊದಲಿಗೆ ನಾವು ಪ್ರಮೇಯ ಬಂದ ಕೂಡಲೇ ನಾವೇನು ಮಾಡೋಣ, ಚಿತ್ರವನ್ನು ಬಿಡಿಸ್ಕೋಬೇಕು. ತ್ರಿಭುಜಗಳ ಚಿತ್ರ ಬಿಡಿಸ್ಬಿಟ್ಟು ದತ್ತವನ್ನು ಬರೆಯೋಣ. ದತ್ತ ಅಂದರೆ ಈಗಾಗಲೇ ಪ್ರಮೇಯದ ವ್ಯಾಖ್ಯೆದಲ್ಲೇ ಇರ್ತದೆ. ಎರಡು ತ್ರಿಭುಜಗಳಲ್ಲಿ ಅಂತ ಅಂದರೆ ಎರಡು ತ್ರಿಭುಜ ಯಾವುದಪ್ಪ ನಾವು ಬಿಡಿಸ್ಕೊಂಡಿರೋದು? ತ್ರಿಭುಜ ABC ಮತ್ತು DEFಗಳಲ್ಲಿ ಕೋನಗಳು ಸಮವಾದರೆ, ಅನುರೂಪ ಕೋನಗಳು ಸಮವಾದರೆ ಅಂತ ಹೇಳ್ತಾ ಇದ್ದಾರೆ. ಕೋನ್ ಇಗೆ ಕೋನ್ ಡಿ ಸಮ, ಕೋನ್ ಬಿಗೆ ಕೋನ್ ಇ ಸಮ, ಕೋನ್ ಸಿಗೆ ಕೋನ್ ಎಫ್ ಸಮ. ಸೊ ಇಷ್ಟು ಹೀಗಾದರೆ ಅವರಿಗಿನ ವಾಕ್ಯ ದತ್ತ ಮಾಹಿತಿಯಲ್ಲಿ ಬರ್ತದೆ. ಸಾಧನೀಯ ಏನು ಸಾಧಿಸಬೇಕು? ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮ, ಆದ್ದರಿಂದ ತ್ರಿಭುಜಗಳು ಸಮರೂಪ. ನೋಡಿ, ಅನುರೂಪ ಬಾಹುಗಳು ಯಾವ್ಯಾವುದು? ಕೋನ್ ಎಗೆ ಅನುರೂಪ ಬಾಹು BC, cone ಡಿಗೆ ಅನುರೂಪ ಬಾಹು EF, BC by EF ನೋಡಿ. ಹಾಗೆ ಕೋನ್ ಬಿಗೆ ಅನುರೂಪ ಬಾಹು AC, cone ಇಗೆ ಅನುರೂಪ ಬಾಹು DF, ಅಂದರೆ ಅಭಿಮುಖ ಬಾಹು DF, ಆದರೆ ಆ ಅಭಿಮುಖ ಬಾಹುಗಳೇ ಅನುರೂಪ ಬಾಹುಗಳಾಗಿರ್ತವೆ, AC by DF. ಹಾಗೆ AB by D. So ಇಷ್ಟು ಆದಮೇಲೆ ಇಷ್ಟು ಸಾಧಿಸಬೇಕು, ಜೊತೆಗೆ ಆ ಎರಡು ತ್ರಿಭುಜಗಳು ಸಮರೂಪ ಅಂತ ಸಾಧಿಸಬೇಕು. ಹಾಗಾಗಿ ತ್ರಿಭುಜ ABC ಸಮರೂಪ DEF, ಇದು ಸಾಧಿಸಬೇಕಾಗಿರೋದು. ನಾ ಈಗ ರಚನೆ ಒಂದು ಮಾಡ್ಕೋತೀನಿ. ಏನು ರಚನೆ ಮಾಡ್ಕೋತೀನಿ ಅಂದರೆ AB ಸಮ DP, AC ಸಮ DQ ಆಗುವಂತೆ ಬಿಂದುಗಳನ್ನು ಗುರುಸ್ಬಿಟ್ಟು PQ ಗುರುಸ್ಬಿಟ್ಟು PQ ಸೇರಿಸ್ತಾ ಇದ್ದೀನಿ. ಗೊತ್ತಾಯ್ತಾ? ಅಂದರೆ ಸೇಮ್ ಇದೇ ತ್ರಿಭುಜವನ್ನೇ ಇಲ್ಲಿ ತಗೋತಾ ಇದ್ದೀನಿ. ಈಗ ನಾವು ಮುಂದಿನ ಕೆಲಸ ಏನು ಮಾಡಬೇಕು, ಇದು ರಚನೆಯಾಗಿ ಮಾಡಿಕೊಂಡೆ. ಈಗ ಮುಂದೆ ಏನು ಮಾಡಬೇಕು, ಈ ತ್ರಿಭುಜ ABC ಮತ್ತು DPQನ ಎರಡನ್ನೂ ತಗೋತಾ ಇದ್ದೀನಿ. ಇವೆರಡು ಸರ್ವಸಮ ಅಂತ ಸಾಧಿಸ್ಕೋಬೇಕು. ಹಾಗಾಗಿ ಸರ್ವಸಮ ಅಂತ ಸಾಧಿಸ್ಕೊಳ್ಳಿಕ್ಕೆ ನನಗೆ ಯಾವುದು ನೆನಪಿದೆ, ಈಗ ಯಾವ್ದು ಬರ್ತಾ ಇದೆ ನೋಡಿ, ಬಾ ಕೋ ಬಾ, ಬಾ ಕೋ ಬಾ. ಹಾಗಾಗಿ ಈ ಬಾಹುವಿಗೆ ಈ ಬಾಹು, ಈ ಬಾಹುವಿಗೆ ಈ ಬಾಹು, ಈ ಕೋನಕ್ಕೆ ಈ ಕೋನ ಸಮ ಅಂತ ಬರ್ಕೊಬಿಟ್ರೆ ಆಯಿತು. ಹಾಗಾಗಿ ಈ ಬಾಹುವಿಗೆ ಈ ಬಾಹು ಸಮ, ಕಾರಣ ಏನು? ರಚನೆ ಮಾಡ್ಕೊಂಡಿದ್ದೀವಲ್ಲ. ಹಾಗೆ ಈ ಬಾಹುವಿಗೂ ಈ ಬಾಹು ಸಮ, ರಚನೆ. ಕೋನ ಸಮ ಅಂದರೆ ದತ್ತದಲ್ಲೇ ಇದೆ ಅನುರೂಪ ಕೋನಗಳು ಅಂತ, ಎರಡು ತ್ರಿಭುಜಗಳ ಕೋನಗಳು ಸಮವಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಬಾಕೋಬಾ ಸಿದ್ಧಾಂತ ಪ್ರಕಾರ ಏನಾಯಿತು, ತ್ರಿಭುಜ ABC ಮತ್ತು DPQ ಸರ್ವಸಮ ಅಂತ ಆಯಿತು. ಈಗ ನೆಕ್ಸ್ಟ್ ಸರ್ವಸಮ ಆದ ಕೂಡಲೇ ನಾವೇನು ಮಾಡೋಣ, ಕೋನ್ ಬಿಗೆ ಕೋನ್ ಪಿ ಸಮ, ಹೌದಲ್ವಾ? ಕೋನ್ ಬಿಗೆ ಕೋನ್ ಪಿ ಸಮ, ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು. ಹಾಗಾಗಿ ಕೋನ್ ಪಿಗೆ ಕೋನ್ ಇ ಸಮ. ಇಲ್ಲೂ ಹಾಗೆ ಕೋನ್ ಸಿಗೆ ಕೋನ್ ಎಫ್ ಹಾಗೆ ಕೋನ್ ಕ್ಯೂ ಸಮ, ಕೋನ್ ಸಿಗೆ ಕೋನ್ ಎಫ್ ಹಾಗೆ ಕೋನ್ ಕ್ಯೂ ಸಮ. ಹಾಗಾಗಿ ಅನುರೂಪ ಕೋನಗಳು ಸಮ. ಆದ್ದರಿಂದ ಏನಾಯ್ತು ಈಗ? ಇದಕ್ಕೆ ಇದು, ಇದಕ್ಕೆ ಇದು ಸಮ. ಆದ್ದರಿಂದ ಇವೆರಡು ಸಮಾಂತರ ಅಂತ ಬರೀಲಿಕ್ಕೆ ಅಡ್ಡಿಲ್ಲ. PQ ಸಮಾಂತರ EF. ಇದೇ ಈ PQಗೆ EF ಸಮಾಂತರ ಆದರೆ ನಾವೀಗ ಥೇಲ್ಸ್ನ ಪ್ರಮೇಯಕ್ಕೆ ಹೋಗ್ಬೋದು. ಏನು ಹೇಳ್ತದೆ ಥೇಲ್ಸ್ನ ಉಪಪ್ರಮೇಯ? DP ಭಾಗಿಸು DE, DQ ಭಾಗಿಸು DF, PQ ಭಾಗಿಸು EF, ಥೇಲ್ಸ್ನ ಉಪಪ್ರಮೇಯದಂತೆ. ಹಾಗಾಗಿ DP ಜಾಗದಲ್ಲಿ ಈ ತ್ರಿಭುಜದ ಬಾಹುಗಳನ್ನು ಹಾಕೊಂಡ್ರೆ AB ಭಾಗಿಸು DE, AC ಭಾಗಿಸು DF, BC ಭಾಗಿಸು EF ಹಾಕ್ಬಿಟ್ರೆ ನಮಗೆ ಅನುರೂಪ ಬಾಹುಗಳ ಅನುಪಾತ ಸಮ. ಆದ್ದರಿಂದ ಇವೆರಡು ತ್ರಿಭುಜಗಳು ಸಮರೂಪ ಅಂತ ಬರೀಲಿಕ್ಕೆ ಆಗುತ್ತೆ. ಮುಂದಿನ ಸಮಸ್ಯೆ, ಮರದಿಂದ ಮಾಡಿದ ಸಿಲಿಂಡರಿನಿಂದ ಎರಡು ವೃತ್ತಾಕಾರದ ಅರ್ಧಗೋಳಗಳನ್ನು ಚಿತ್ರದಲ್ಲಿ ತೋರಿಸುವಂತೆ ಕೊರೆಯಲಾಗಿದೆ. ನೋಡಿ, ಇದು ಮರದಿಂದ ಮಾಡಿರುವ ಒಂದು ಘನಾಕೃತಿ. ಇದನ್ನು ಕೊರೆದಿದ್ದಾರೆ. ಇಲ್ಲಿ ಅರ್ಧ ಗೋಳವನ್ನು ಇಲ್ಲಿ ಕೊರೆದಿದ್ದಾರೆ, ಇಲ್ಲೂ ಸಹ ಅರ್ಧ ಗೋಳವನ್ನು ಕೊರೆದಿದ್ದಾರೆ. ಒಂದು ವಸ್ತು ತಯಾರಿಸಿದೆ. ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್. ನೋಡಿ, ಇದು ಎತ್ತರ 10 ಸೆಂಟಿಮೀಟರ್ ಅಂತ ಇದ್ದಾರೆ ಮತ್ತು ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಇದೆ. ಹಾಗಾಗಿ ವಸ್ತುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಈಗ ಇಲ್ಲಿ ಒಂದು ನೆನಪು ಮಾಡ್ಕೋಬೇಕು ನಿಮಗೆ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಏನು? ಸಿಲಿಂಡರಿನ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್, ನೋಡಿ ಇಲ್ಲಿ ಕೊರೆದು ಬಿಟ್ಟಿದ್ದಾರೆ. ಇಲ್ಲಿ ಕೊರಿಲಿಲ್ಲ ಅಂದರೆ ಸಿಲಿಂಡರಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೊಬಿಟ್ರೆ ಕೆಲಸ ಮುಗ್ದಿತ್ತು. ಆದರೆ ಇಲ್ಲೇನಿಲ್ಲ, ಈ ಒಂದು ಮೇಲ್ಭಾಗದಲ್ಲಿ ಅರ್ಧ ಗೋಳವನ್ನು ಕೊರೆದಿದ್ದಾರೆ, ಕೆಳಭಾಗದಲ್ಲೂ ಸಹ ಅರ್ಧ ಗೋಳವನ್ನು ಕೊರೆದಿದ್ದಾರೆ. ಹಾಗಾಗಿ ಈಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಯ್ತು ಈಗ? ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಹಾಗಾಗಿ ಈ ಅರ್ಧ ಗೋಳ ಈ ಅರ್ಧ ಗೋಳ ಸೇರಿಬಿಟ್ಟು ಒಂದು ಗೋಳ ಆಗತ್ತೆ. ಹಾಗಾಗಿ ನಾನಿಲ್ಲಿ ಏನು ತಗೊಂಡಿದ್ದೀನಿ, ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್ ಅಂತ ಅವ್ರು ಕೊಟ್ಟಿರೋ ಮಾಹಿತಿಯನ್ನು ತಗೊಂಡಿದ್ದೀನಿ. R 3.5 centimetre ಪಾದದ ತ್ರಿಜ್ಯ. ಹಾಗಾದರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಏನಾಯ್ತು ಈ ಆಕೃತಿದು? ಸಿಲಿಂಡರಿನ CSA plus ಎರಡು ಅರ್ಧ ಗೋಳದ CSA. CSA ಅಂದರೆ ಕ್ರಾಸ್ ಸೆಕ್ಷನ್ ಏರಿಯಾ. ಈಗ ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಾಯಿತು? 2 pi RH. ಹಾಗೆ ಅರ್ಧ ಗೋಳ ಅರ್ಧ ಗೋಳ, ಎರಡು ಅರ್ಧ ಗೋಳ ಸೇರಿಸಿದ್ರೆ ಒಂದು ಗೋಳ ಆಯಿತು. ಒಂದು ಗೋಳದ ಮೇಲ್ಮೈ ವಿಸ್ತೀರ್ಣ ಏನಾಯಿತು? 4 pi r square. ನೋಡಿ, ಇವೆರಡರಲ್ಲೂ ನಾನು 2 pi r ಅನ್ನು ಹೊರಗಡೆ ತೆಗಿತಾ ಇದ್ದೀನಿ. ಆವಾಗ h plus 2r ಆಯಿತು. ಬೆಲೆಗಳನ್ನು ಹಾಕ್ತಾ ಇದ್ದೀನಿ. ಬೆಲೆಗಳ ಹಾಕಿದ್ಮೇಲೆ ನಮಗೇನು ಸಿಕ್ತು? 374 ಸೆಂಟಿಮೀಟರ್ ಸ್ಕ್ವೇರ್ ಸಿಗ್ತಾ ಇದೆ. ಮುಂದಿನ ಪ್ರಶ್ನೆ, ಹಣ್ಣಿನ ರಸದ ವ್ಯಾಪಾರಿಯು ಚಿತ್ರದಲ್ಲಿ ತೋರಿಸಿರುವ ಆಕಾರದಲ್ಲಿರುವ ಗಾಜಿನ ಲೋಟದಲ್ಲಿ ಗ್ರಾಹಕರಿಗೆ ಹಣ್ಣಿನ ರಸವನ್ನು ನೀಡುತ್ತಾನೆ. ಸೊ ಇದು ಹಣ್ಣಿನ ರಸದ ವ್ಯಾಪಾರಿ ನೀಡುವ ಗ್ಲಾಸಿನ ಒಂದು ಮಾದರಿ. ಆದರೆ ಇಲ್ಲಿ ನಮಗೇನು ಕಾಣಿಸ್ತಾ ಇದೆ? ಕಾಣಲಿಕ್ಕೆ ಒಂದು ಸಿಲಿಂಡರ್ ಆಕಾರದ ಲೋಟ. ಆದರೆ ಆ ಲೋಟದ ಒಳಗೆ ನೋಡಿದಾಗ ನಮಗೇನು ಅನಿಸ್ತಾ ಇದೆ? ಅರ್ಧ ಗೋಳವನ್ನು ಅಡಿಭಾಗದಲ್ಲಿ, ಅದನ್ನು ಒಳಭಾಗದಲ್ಲಿ ಅರ್ಧ ಗೋಳ ಬರುವ ಹಾಗೆ ಜೋಡಿಸಿದ್ದಾರೆ. ಅಂದರೆ ಏನಾಯ್ತು ಈಗ ನಮಗೆ? ಅವನೇನು ಹಣ್ಣಿನ ರಸ ಏನು ಇಲ್ಲಿ ಇದ್ರೊಳಗೆ ಏನು ಸಿಗಬೇಕಲ್ವಾ, ಅದು ಶೇಖರಣೆ ಆಗುತ್ತಲ್ವಾ, ಅದು ಅರ್ಧ ಗೋಳದಷ್ಟು ಕಡಿಮೆ ಶೇಖರಣೆ ಆಗ್ತಾ ಇದೆ. ಹಾಗಾಗಿ ಅವ್ರು ಏನು ಹೇಳ್ತಾ ಇದ್ದಾರೆ, ಏನು ಕಂಡುಹಿಡಿಲಿಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ? ಕಡಿಮೆ ಮಾಡುತ್ತದೆ, ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತದೆ. ಹಾಗಾದರೆ ಗಾಜಿನ ಲೋಟದಲ್ಲಿ ಸಾಮರ್ಥ್ಯ, ಗೋಚರ ಸಾಮರ್ಥ್ಯ ಎಷ್ಟು? ಗೋಚರ ಅಂದರೆ ಹಿಂಗೆ ನೋಡ್ತಾ ಇದ್ರೆ ಸಿಲಿಂಡರ್ ಆಕಾರ, ಹಾಗಾಗಿ ಸಿಲಿಂಡರಿನ ಸಾಮರ್ಥ್ಯವೇ ಗೋಚರ ಸಾಮರ್ಥ್ಯ. ನೈಜ ಸಾಮರ್ಥ್ಯ ಅಂದರೆ ನಿಜವಾದ ಸಾಮರ್ಥ್ಯ ಎಷ್ಟು? ಸಿಲಿಂಡರಿನ ಸಾಮರ್ಥ್ಯ ಮೈನಸ್ ಅರ್ಧಗೋಳದ ಸಾಮರ್ಥ್ಯ. ಹಾಗಾಗಿ ನಾವೀಗ ಫಸ್ಟಿಗೆ ಗೋಚರ ಸಾಮರ್ಥ್ಯವನ್ನು ಕಂಡುಹಿಡಿಯೋಣ. ಗೋಚರ ಸಾಮರ್ಥ್ಯ ಅಂದರೆ ನೇರವಾಗಿ ಸಿಲಿಂಡರಿನ ಘನಫಲ ಸೂತ್ರ pi r square h. So pi ಬೆಲೆ ಹಾಕ್ತಾ ಇದ್ದೀನಿ, ಆರ್ ಅಂದರೆ 5 2 ಅಂಶ 5 2 ಅಂಶ ಹಾಕಿದೆ, ಯಾಕಂದರೆ ಪಾದದ ವ್ಯಾಸ ಕೊಟ್ಟಿದ್ದಾರೆ ಅವರು. ತ್ರಿಜ್ಯ ಕಂಡುಹಿಡ್ಕೊಳ್ಳಿಕ್ಕೆ ಬಾಗಿಲು 2 ಮಾಡ್ಕೋಬೇಕು ನಾವು. ಮಾಡಿಕೊಂಡು ಹಾಗೆ ಎಚ್ ಬೆಲೆ 10 ಹಾಕ್ತಾ ಇದ್ದೀನಿ. ಛೇದ ಹೊಡೆದಾಗ ನನಗೆ ಬರ್ತಾ ಇದೆ 196.4 ಸೆಂಟಿಮೀಟರ್ ಸ್ಕ್ವೇರ್. ಇದು ಗೋಚರ ಸಾಮರ್ಥ್ಯ ಆಯಿತು. ನಿಜವಾದ ಸಾಮರ್ಥ್ಯ ಏನು? ಗೋಚರ ಸಾಮರ್ಥ್ಯದಲ್ಲಿ ಅರ್ಧ ಗೋಳದ ಸಾಮರ್ಥ್ಯವನ್ನು ಕಳೆದುಬಿಟ್ರೆ ನಮ್ಗೆ ಸಿಗೋದೇ ನಿಜವಾದ ಸಾಮರ್ಥ್ಯ. ನೋಡಿ, ಅರ್ಧ ಗೋಳದ ಘನಫಲ ಸೂತ್ರ ಏನಿದೆ? 2 3 ಅಂಶ ಪೈ ಆರ್ ಕ್ಯೂಬ್. ಬೆಲೆಗಳನ್ನು ಹಾಕದೆ ಸುಲಭ ರೂಪಕ್ಕೆ ತಂದೆ, ಕಳೆದಾಗ ನನಗೆ ಉತ್ತರ ಬರ್ತಾ ಇದೆ 163.67 ಸೆಂಟಿಮೀಟರ್ ಕ್ಯೂಬ್. ಕೊನೆಯ ಪ್ರಶ್ನೆ, AB ಮತ್ತು RQಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿರುವ ಎರಡು ನೇರವಾದ ಕಂಬಗಳು. ನೋಡಿ, AB ಮತ್ತು RQ ಎರಡು ಕಂಬಗಳು. ಇದೇ ನೆಲದ ಮೇಲೆ P ಬಿಂದು ಮತ್ತು QR ಕಂಬದ ಪಾದದಿಂದ AB ಕಂಬದ ತುದಿಗೆ ಉಂಟಾದ ಉನ್ನತ ಕೋನಗಳು ಚಿತ್ರದಲ್ಲಿ ತೋರಿಸಿದಂತೆ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಈ ಕಂಬದ ನೋಡಿ, P ಬಿಂದುವಿನಿಂದ ನೋಡಿದಾಗ ಏನಾಯಿತು? ಇದರ ತುದಿ ನೋಡಿದಾಗ 30 ಡಿಗ್ರಿ ಉಂಟಾಗ್ತಾ ಇದೆ. ಹಾಗೆ Q ಬಿಂದುವಿನಿಂದ ನೋಡಿದಾಗ 30 ಡಿಗ್ರಿ ಉಂಟಾಗ್ತಿದೆ. ಚಿತ್ರದಲ್ಲಿ ತೋರಿಸಿದಂತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಕಂಡುಹಿಡಿಬೇಕಾದ್ದೇನು? AB, RQ, AP. AB ಅಂದ್ರೇನು? ಒಂದು ಕಂಬದ ಎತ್ತರ, ಇನ್ನೊಂದು ಕಂಬದ ಎತ್ತರ ಮತ್ತು AP. P ಬಿಂದುವಿನಿಂದ ಒಂದನೇ ಕಂಬದ ತುದಿಗೆ ಇರುವ ದೂರ ಎಷ್ಟು ಅಂತ ಕಂಡುಹಿಡಿಬೇಕಾದ್ದು. ಸೊ ನಾವು ಮೊದಲಿಗೆ ಚಿತ್ರವನ್ನು ಬಿಡಿಸ್ಕೋತಾ ಇದ್ದೀನಿ. ಚಿತ್ರದಲ್ಲಿ 24 ಮೀಟರ್ ಅಂತ ಅವ್ರು ಕೊಟ್ಟಿದ್ದಾರೆ. ಹಾಗಾಗಿ ನಾನು ಏನು ಮಾಡ್ತೀನಿ, ನನಗೆ ಎರಡು ಲಂಬಕೋನ ತ್ರಿಭುಜಗಳು ಕಾಣಿಸ್ತಾ ಇದೆ ಇಲ್ಲಿ. ಇವೆರಡು ಲಂಬಕೋನಕ್ಕೆ ತ್ರಿಭುಜಕ್ಕೆ ಸಂಬಂಧಿಸಿದಂತೆ ನನಗೆ AB ಬೇಕು. ಇದು ಟೀಟಾ ಆದರೆ ಇದು ಅಭಿಮುಖ, ಇದು ಪಾರ್ಶ್ವ. ಇದು ಟೀಟಾ ಆದರೆ ಇದು ಅಭಿಮುಖ, ಪಾರ್ಶ್ವ. ಹಾಗಾಗಿ ನಾನೇನು ಮಾಡ್ತೀನಿ, ಅಪ ಅಭಿಮುಖ ಭಾಗಿಸು ಪಾರ್ಶ್ವ ಅನುಪಾತ ಬರ್ತಾ ಇರೋದು ಯಾವುದು? Tan theta. ಆ ಟ್ಯಾನ್ ಟೀಟಾವನ್ನು ತಗೋತಾ ಇದ್ದೀನಿ. ಟ್ಯಾನ್ ಟೀಟಾ ತಗೊಂಡು ಮಾಡಿದಾಗ ನನಗೆ AB ಬರಾಬರ್ ಎಕ್ಸ್ ಭಾಗಿಸು ವರ್ಗಮೂಲ ಬರುತ್ತೆ. ಯಾಕಂದರೆ ಇದನ್ನು ಎಕ್ಸ್ ಅಂತ ತಗೋತೀನಿ ನಾನು, ಇದು 24 ಮೈನಸ್ ಎಕ್ಸ್ ಅಂತ ತಗೋತೀನಿ. ಹಾಗಾಗಿ ಮತ್ತೊಂದು ತ್ರಿಭುಜಕ್ಕೆ ಟ್ಯಾನ್ ಟೀಟಾ ತಗೊಂಡಾಗ 24 ಮೈನಸ್ ಎಕ್ಸ್ ಭಾಗಿಸು ವರ್ಗಮೂಲ 3 ಬಂತು. ಸೊ 1 ಸಮ 2, ಯಾಕಂದರೆ ಎರಡು ಸಮೀಕರಣದಲ್ಲೂ ನನಗೆ ಎ ಬಿಯ ಬೆಲೆಗಳೇ ಬಂದಿವೆ. ಹಾಗಾಗಿ ಎಕ್ಸ್ನ ಬೆಲೆ ಎಷ್ಟು ಬರ್ತಾ ಇದೆ? 12 ಮೀಟರ್. ಸೊ ಇದು 12 ಮೀಟರ್ ಆಯಿತು. 24ರಲ್ಲಿ 12 ಕಳೆದ್ರೆ 12 ಮೀಟರ್ ಸಿಗ್ತಾ ಇದೆ. ಹಾಗಾಗಿ ನನಗೆ PB ಮತ್ತು BQ ಎರಡೂ ಸಹ 12 ಮೀಟರ್ ಸಿಕ್ತು. ಈಗ ನಾನು ಏನು ಮಾಡ್ತೀನಿ, BQ ಅಂದ್ರೇನು? BQ ಅಂದರೆ 24ರಲ್ಲಿ 12 ಕಳಿಬೇಕು. ಹಾಗೆ ಕಳೆದ್ಮೇಲೆ ನಂಗೆ ಸಿಗ್ತಾಯಿದೆ. ಹಾಗಾಗಿ ನನಗೆ ಎರಡು 12 ಮೀಟರ್ ಸಿಕ್ತು. ಈಗ ನೆಕ್ಸ್ಟ್ AB ನೋಡೋಣ. AB ಅಂದ್ರೇನು? AB ಅಂದರೆ ಈಗ ಇಲ್ಲಿ ಸೂತ್ರದಲ್ಲಿದೆ, ಇಲ್ಲಿ ಬಂದಂಥ ಎಕ್ಸ್ ಬೆಲೆಯನ್ನು ಹಾಕ್ಬಿಡೋಣ. ಎಕ್ಸ್ ಬೆಲೆ 12 ಬಂದಿದೆ. 12 ಭಾಗಿಸು ವರ್ಗಮೂಲ 3, ವರ್ಗಮೂಲ 3ರ ಬೆಲೆಯನ್ನು 1.7 ತಗೊಳ್ಳಿ ಅಂತ ಅವರೇ ಕೊಟ್ಟಿದ್ದಾರೆ. ಹಾಗಾಗಿ 12 ಭಾಗಿಸು 1.7 ಮಾಡಿದ್ರೆ 7.05 ಮೀಟರ್ ಬರ್ತಾ ಇದೆ. ಇದು ಯಾವುದು? AB ಕಂಬದ ಎತ್ತರ. ಈಗ ನನಗೆ ನೆಕ್ಸ್ಟ್ ಬೇಕಾಗಿರೋದು RQ ಕಂಬದ ಎತ್ತರ. ನಾನು ಈಗ ಏನು ಮಾಡ್ತಾ ಇದ್ದೀನಿ, ನನಗೆ ಈ ಒಂದು ಇದರ ಎತ್ತರ ನೇರವಾಗಿ ಇದೇ ರೀತಿ ಬಂದಿದೆಯೋ ಅಥವಾ ಸ್ವಲ್ಪ ಏನಾದರೂ ಬಗ್ಗೆದ್ದಿದ್ರೆ ಇದು ತ್ರಿಭುಜ ಆಗೋದಿಲ್ಲ. ಹಾಗಾಗಿ ನಾವೇನು ಮಾಡೋಣ, ಇದಕ್ಕೆ ಸಮಾಂತರವಾಗಿರುವಂತೆ ಒಂದು ಲೈನನ್ನು ರಚಿಸ್ಕೊಳ್ಳೋಣ. ಅವಾಗ ಏನಾಯಿತು, ಇದೊಂದು ಆಯತ ಆಯಿತು. ಆಯತ ಆದರೆ ಇದು 12, ಇದು 12. ಹಾಗಾಗಿ ಇದು ಮತ್ತು ಇದು AS ಮತ್ತು BQ 12 centimetre, 12 metre ಆಗ್ತದೆ. ಹಾಗಾಗಿ AS SQ AB ಮತ್ತು SQ 7.05 ಆಯಿತು. ಈಗ ನಾನು ಕಂಡುಹಿಡಿಬೇಕಾದ್ದು SR ಮಾತ್ರ. SR ಕಂಡುಹಿಡಿದ್ಬಿಟ್ರೆ ನನಗೆ RQ ಕಂಬದ ಎತ್ತರ ಸಿಗುತ್ತೆ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಲಂಬಕೋನ ತ್ರಿಭುಜ ತಗೊಂಡು AR square ಬರಬ್ಬರ್ AS square plus SR square ಮಾಡಿಬಿಟ್ಟು ನಾನು SR ಅನ್ನು ಕಂಡುಹಿಡ್ಕೊಂಡೆ. SR ಬೆಲೆ 5 ಬರ್ತಾ ಇದೆ. ಹಾಗಾಗಿ ಬಂದಂಥ 5 ಮತ್ತು ಈಗ ಆಲ್ರೆಡಿ ನನಗೆ ಗೊತ್ತಿರೋ SQ 7.05 ಇದೆ, ಎರಡು ಸೇರಿಸಿದ್ರೆ 12.05 ಮೀಟರ್ ಆಯಿತು. ಈಗ ನಾನು ಇದಕ್ಕೆ ಬರ್ತಾ ಇದ್ದೀನಿ APಗೆ. ಇಲ್ಲಿ ನೀವೇನು ಮಾಡ್ಬೋದು, AB ಬೆಲೆ ಗೊತ್ತಿದೆ ನಿಮಗೆ, ಅ ವಿ ಅಂದರೆ ಸೈನ್ ಟೀಟಾನು ತಗೋಬೋದು, ಇಲ್ಲ ಕಾಸ್ ಟೀಟಾ ತಗೊಂಡ್ರೆ ಪಾ ವಿ ಪಾರ್ಶ್ವಬಾಹು ಮತ್ತು ವಿಕರ್ಣ ಮಾಡಿದ್ರೆ ಬರುತ್ತೆ. ಸೊ ನಾನೀಗ ಬಂದು ತಗೊಂಡೆ ಕಾಸ್ ಟೀಟಾ ತಗೊಂಡು ಮಾಡ್ತಾ ಇದ್ದೀನಿ. ಪಾರ್ಶ್ವಬಾಹು 12 ಬಂದಿತ್ತು, AP ಕಾಸ್ 30 ವರ್ಗಮೂಲ 3 ಭಾಗಿಸು 2 ಬೆಲೆ ಹಾಕೊಂಡೆ. ಹಾಗಾಗಿ ಈಗ ಇಲ್ಲಿ ಏನಾಯಿತು, AP ಬೆಲೆ 14.11 ಬಂತು. ಹಾಗಾಗಿ ನಮಗೆ ಗೊತ್ತಿರೋ AB ಬೆಲೆ 7.05 ಮೀಟರ್, RQ ಬೆಲೆ 12.05 ಮೀಟರ್, AP ಬೆಲೆ 14.11 ಮೀಟರ್. ಹಾಗಾಗಿ ಇಲ್ಲಿಗೆ ನಮ್ಮ ಇಲ್ಲಿಗೆ AB ಬೆಲೆನೂ ಸಿಕ್ಕದಂಗಾಯಿತು, RQ ಬೆಲೆನೂ ಸಿಕ್ಕದಂಗಾಯಿತು, AP ಬೆಲೆನೂ ಸಿಕ್ಕದಂಗಾಯಿತು. ಧನ್ಯವಾದಗಳು.